ನಮಸ್ತೆ ಸ್ನೇಹಿತರೆ, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವಷ್ಟು ಶಕ್ತಿಶಾಲಿ ಶಿವನ ಈ ಐದು ಮಂತ್ರಗಳು. ಹಿಂದೂ ಧರ್ಮದಲ್ಲಿ ಶಿವನನ್ನು ವಿನಾಶದ ದೇವರು ಎಂದು ಕರೆಯಲಾಗುತ್ತದೆ. ಆತನನ್ನು ಕರುಣೆಯ ಪ್ರತೀಕ ಎಂದೂ ಹೇಳಲಾಗುತ್ತದೆ. ಪ್ರಪಂಚಾದ್ಯಂತದ ಜನರು ಭಗವಂತನನ್ನು ಮೆಚ್ಚಿಸಲು ವಿವಿಧ ರೀತಿಯಲ್ಲಿ ಪ್ರಾರ್ಥಿಸುತ್ತಾರೆ ಮತ್ತು ಅವನು ತುಂಬ ಸುಲಭವಾಗಿ ಸಂತೋಷಪಡುತ್ತಾನೆ. ಶಿವಪೂಜೆಯು shivamantraಗಳ ಪಠಣವನ್ನು ಒಳಗೊಂಡಿರುತ್ತದೆ. ಈ ಮಂತ್ರಗಳು ರೋಗಗಳು, ಭಯಗಳು ಇತ್ಯಾದಿಗಳಿಂದ ನಮ್ಮನ್ನು ರಕ್ಷಿಸುತ್ತವೆ. ಈ ಮಂತ್ರಗಳ ಸರಿಯಾದ ಮತ್ತು ನಿಯಮಿತವಾದ ಪಠಣವು ವ್ಯಕ್ತಿಯ ಯಶಸ್ಸು ಮತ್ತು ಸಿದ್ಧಿಯನ್ನು ಪಡೆಯುವುದನ್ನು ಖಚಿತಪಡಿಸುತ್ತದೆ. ಶಿವನ ಈ ಐದು ಮಂತ್ರಗಳು ಅತ್ಯಂತ ಶಕ್ತಿಶಾಲಿ ಮತ್ತು ಜೀವನದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೊನೆಗೊಳಿಸುತ್ತವೆ. ಪಂಚಾಕ್ಷರಿ shivamantra. ಓಂ ನಮಃ ಶಿವಾಯ. ಅತ್ಯಂತ ಪ್ರಸಿದ್ಧವಾದ ಮತ್ತು ಮೂಲಭೂತವಾದ shivamantraವನ್ನು ಸರಳವಾಗಿ ಭಾಷಾಂತರಿಸುವುದು ನಾನು ಶಿವನಿಗೆ ನಮಸ್ಕರಿಸುತ್ತೇನೆ. ಇದು ಶಿವನಿಗೆ ಸಮರ್ಪಿತವಾಗಿದೆ ಮತ್ತು ಪ್ರತಿದಿನ ನೂರು ಎಂಟು ಬಾರಿ ಜಪಿಸಿದರೆ ಈ ಮಂತ್ರವು ನಿಮ್ಮ ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ ಮತ್ತು ಶಿವನು ನಿಮ್ಮ ಮೇಲೆ ತನ್ನ ಆಶೀರ್ವಾದವನ್ನು ಸುರಿಸುತ್ತಾನೆ. ರುದ್ರ ಮಂತ್ರ. ಓಂ ನಮೋ ಭಗವತೆ ರುದ್ರಾಯ. ಈ ಮಂತ್ರವು ಶಿವನ ಆಶೀರ್ವಾದದೊಂದಿಗೆ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ ಎಂದು ಖಚಿತಪಡಿಸುತ್ತದೆ. ಶಿವ ಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಇದು ನಿಮಗೆ ಮನಸ್ಸಿನ ಶಾಂತಿಯನ್ನು ನೀಡುತ್ತದೆ ಮತ್ತು ಅದು ಶಿವನನ್ನು ಮೆಚ್ಚಿಸುತ್ತದೆ.
ಶಿವಧ್ಯಾನ್ ಮಂತ್ರ. ಕರ್ಚರಾಂಕೃತಂ ವ ಕಾಯಜಂ ಕರ್ಮಜಂ ವ ಶ್ರವಣಾಯಜಂ ವ ಮಾಂಸಂ ವ ಭರದಂ ವಿಹಿತಂ ವಿಹಿತಂ ವ ಸರ್ವಮೇತತ್ ಕ್ಷಮಸ್ವ ಜೈ ಜೈ ಕರುಣಾಬ್ಧೆ ಶ್ರೀ ಮಹಾದೇವ ಶಂಭೋ. ಇದು ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದ್ದು, ನಿಮ್ಮ ಜೀವನದಲ್ಲಿ ನೀವು ಮಾಡಿದ ಯಾವುದೇ ಪಾಪಕ್ಕಾಗಿ ಶಿವನಿಂದ ಕ್ಷಮೆ ಕೇಳಲು ಸಹಾಯ ಮಾಡುತ್ತದೆ. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತತ್. ಈ ಅತ್ಯಂತ ಶಕ್ತಿಶಾಲಿ ಮಂತ್ರವು ಸಾವಿನ ಭಯದಿಂದ ಪಾರಾಗಲು ನಮಗೆ ಸಹಾಯ ಮಾಡುತ್ತದೆ. ಶಿವನನ್ನು ಸಾವು ಮತ್ತು ವಿನಾಶದ ಭಗವಂತ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಅವನು ಮಾತ್ರ ನಮ್ಮನ್ನು ಸಾವಿನಿಂದ ರಕ್ಷಿಸಬಲ್ಲನು. ಸಾವು ಬದುಕಿನ ನಡುವೆ ತೂಗಾಡುತ್ತಿರುವ ಜನರ ಕುಟುಂಬದ ಸದಸ್ಯರು, ಬಾಧಿತರು ಬೇಗ ಗುಣಮುಖರಾಗಲು ಈ ನಿರ್ದಿಷ್ಟ ಮಂತ್ರವನ್ನು ಆಗಾಗ್ಗೆ ಪಠಿಸುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.